ಇದು ಇದ್ದಲ್ಲಿರೋದಿಲ್ಲ, it always jumps. ಈಗ ನೀವು ಮದುವೆ ಆದಾಗ ನೋಡ್ರಿ, ಹೊಸ್ದಾಗಿ ಹೆಂಗಿರ್ತೈತಿ ಅಂತ, ರೀ ಯಾವಾಗ ಬರ್ತೀರಿ ಅಂತಿರ್ತಾರ ಅವ್ರು. ಈಗ ನೋಡ್ರಿ, ಹೋಗ್ಬಾರ್ದ ಆ ಕಡೆ ಹಂಪ್ ಹರ್ಕೊಂಡು ಹೊರಗೆ ಅಂತಿರ್ತಾರೆ, ಹೌದಲ್ಲ? ಇದು ಇದು ಮರಾಠಿ ಶಬ್ದ ಏನು ಕನ್ನಡ ಶಬ್ದ ಇದು? ಯಾವ ಡಿಕ್ಷನರಿಯಾಗ ನನಗಂತೂ ಗೊತ್ತಾಗಿಲ್ಲ. ಹಂಪ್ ಹರ್ಕೊಂಡು ಹೋಗೋದು ಇದು ನೀವು ಜಗತ್ತಿನ ಯಾವ ಡಿಕ್ಷನರಿಯಾಗೂ ಸಿಗೋದಿಲ್ಲ ಇದು, ನಿಮ್ಮ ಬಾಯಾಗ ಬಿಟ್ಟರೆ. ಹಂಪ್ ಹರ್ಕೊಂಡು ಹೋಗಂತ ಅದು ಎಲ್ಲರೂ ಹೋಗ್ಬೇಕಂದ್ರೆ ಗೊತ್ತಿತ್ತ ಅಂದ್ರೆ ಇದು ಹಂಪ್ ಹರ್ಕೊಂಡು ಗೊತ್ತಿಲ್ಲ ಅದು. ಮೊದಲು ಇವನ ಸಲುವಾಗಿ ಕಂಪೌಂಡ್ ಜಂಪ್ ಮಾಡಿ ಬಂದಾಳ, ಈಗ ಹಂಪ್ ಹರ್ಕೊಂಡಂದ್ರೆ ಅದು ಎಲ್ಲಿ ಹೋಗ್ತೈತಿ? ಚಂಚಲಿದು ಮನಸ್ಸಷ್ಟೇ, ಇದು ಇದ್ದಂಗಿರೋದಿಲ್ಲ, ಇದ್ದ ಜಾಗದಾಗ ಇರೋದಿಲ್ಲ. ಮನಸ್ಸಿನ ಸ್ವಭಾವವೇ ಚಂಚಲ ಐತಿ. ಇದು ಏನು ಮಾಡ್ಬೇಕು ಅನಿಸ್ತೈತಿ ಹಂಗ ಮಾಡಿಸ್ಕೊಡೋದಿಲ್ಲ, ಹೊಯ್ದಾಡ್ತೈತಿ ಇದು ಮನಸ್ಸು. ಒಮ್ಮೆ ಪ್ರವಚನಕ್ಕೆ ಬರ್ಬೇಕು ಅನಿಸ್ತೈತಿ, ಒಮ್ಮೆ ಆ ಕಡೆ ಹೋಗ್ಬೇಕು ಅನಿಸ್ತೈತಿ. ಏನು ಪ್ರವಚನ ಮುಗಿಸ್ಕೊಂಡು ಹೋಗ್ಬೇಕು, ಏನು ಅಲ್ಲಿಗೆ ಹೋಗಿ ಇಲ್ಲಿಗೆ ಬರ್ಬೇಕು. ಇದು ಮನಸ್ಸು ಅಷ್ಟೇ, ಹೊಯ್ದಾಡುತ್ತಷ್ಟೆ. ಆದ್ರೆ ಬಹಳ ಮಂದಿಗೆ ಏನು ಅಂದ್ರ ಒಂದು ಸತ್ಯ ತಿಳ್ಕೊಬೇಕು. ಬಹಳ ಮಂದಿ ವಿದ್ಯಾರ್ಥಿಗಳನ್ನ ಹಿಡ್ಕೊಂಡು ಈ ಕಾನ್ಸಂಟ್ರೇಷನ್ ಮಾಡ್ಬೇಕ್ರಿ, ಹೆಂಗ ಮಾಡ್ಬೇಕು, ಈ ಮನಸ್ಸು ಹೆಂಗ ನಿಲ್ಲಿಸೋದಿದು ಅಂತ. ನೀವು ನೋಡಿ, ನಮ್ಮಲ್ಲಿ ಬಹಳಷ್ಟು there are many ರೋಷ notions that we have misunderstood. ಮನಸ್ಸ ನಿಲ್ಲಿಸ್ಲಿಕ್ಕಾಗೋದಿಲ್ಲ. ನೀವು ಮನಸ್ಸು ಕಲ್ಲು ನಿಂತಂಗ, ಕಂಬ ನಿಂತಂಗ, ಗಿಡ ನಿಂತಿದ್ರ ಗಿಡ ನಿಂತಂಗ ಈ ಮನಸ್ಸು ನಿಂತಿದ್ರ ಕನ್ನಂಬಾಡಿ ಯಾರು ಕಟ್ಟುತ್ತಿದ್ರು, ಅಜಂತ ಎಲ್ಲೋರಗಳನ್ನ ಯಾರು ಕಟ್ಟಿದ್ರು, ಜ್ಞಾನೇಶ್ವರಿ ಯಾರು ಬರೀತಿದ್ರು ಹೇಳಿ. ಈ ಚಂಚಲತೆಯೇ ಈ ಮನಸ್ಸಿನ ಸೌಂದರ್ಯ ಇದು. ಮನಸ್ಸು ಹೊಯ್ದಾಡ್ತಿರ್ಬೇಕು, ಅದ್ರ ಗೊತ್ತಿರಬೇಕು, ಎಲ್ಲಿ ನಿಲ್ಲಿಸ್ಬೇಕಂತ ಗೊತ್ತಿರ್ಬೇಕಷ್ಟೆ. ಈಗ ನೀವು ಗಾಡಿ ಪಾರ್ಕಿಂಗ್ ಮಾಡ್ತೀರಿ, ಪೊಲೀಸರು ಎಲ್ಲಿ ಹೋದಾಗ ನಿಮ್ಮ ಗಾಡಿ ಹಿಡಿತಾರ ಅಂದ್ರ, you have parked your vehicle where there is no parking. ನಿಮ್ಮ ಮನಸ್ಸು ಎಲ್ಲಿ ಪಾರ್ಕ್ ಮಾಡಬೇಕು ಅಂದ್ರೆ ಎಲ್ಲಿ ಇಲ್ಲಿ ಪಾರ್ಕ್ ಮಾಡ್ರಿ ಅಂತ ಜಾಗ ಇರ್ತೈತಿ, ಅಲ್ಲೇ ಪಾರ್ಕ್ ಮಾಡಬೇಕು. ಎಲ್ಲಿ ನೋ ಪಾರ್ಕಿಂಗ್ ಇರ್ತೈತಿ ಅಲ್ಲಿ ಪಾರ್ಕ್ ಮಾಡಬಾರ್ದು ಈ ಮನಸ್ಸನ್ನ ಅಷ್ಟೆ. ಇದು ಚಂಚಲ ಐತಿ, ಇದು ಸುಮ್ಮನೆ ಕಟ್ಟಬೇಕು, ಇದಕ್ಕೆ ನಿಲ್ಲಿಸಬಾರ್ದು. ಚಲೋ ಕೆಲಸ ಮಾಡಕ್ ಹಚ್ಚಬೇಕು ಮನುಷ್ಯ ಈ ಮನಸ್ಸಿಗೆ. ಇದನ್ನ ನಿಲ್ಲಿಸುವುದಲ್ಲ, ಚಲೋ ಕೆಲಸಕ್ಕೆ ಹಚ್ಚಬೇಕು. ಒಂದು ಗುಬ್ಬಿ ಐತಿ, ಗುಬ್ಬಿ ಗೂಡು ಕಟ್ಟತೈತಿ. ನೀವು ನೋಡ್ರಿ, ಅಲ್ಲೋ ಇಲ್ಲೋ ಎಲ್ಲೋ ಒಂದೊಂದು ಬಿದ್ದಂತ ಒಂದು ಎಳಿ ಹುಲ್ಲಿನ ಕಡ್ಡಿ ತಗೊಂಡು ಬಂದು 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 ಗುಬ್ಬಿ ಗೂಡು ಕಟ್ಟತೈತಿ. ಏನು ಗುಬ್ಬಿ ಗೂಡು ಕಟ್ಟಿದ್ರೆ ಯಾವ ಆರ್ಕಿಟೆಕ್ಟ್ ಇಂಜಿನಿಯರ್ ಇಲ್ಲ, ಜಿಂದಾಲದ ಕಬ್ಬಿಣ ಇಲ್ಲ, ಎ ಸಿ ಸಿ ಸಿಮೆಂಟ್ ಇಲ್ಲ, ಯಾವ ಇಂಜಿನಿಯರ್ನು ಪ್ಲಾನ್ ಮಾಡಿಲ್ಲ. ಒಂದು ಸಣ್ಣ ಅಲ್ಲೋ ಇಲ್ಲೋ ಬಿದ್ದ ಗುಬ್ಬಿ ತಂದ ಹುಲ್ಲಿನ ಗೂಡ ಕಟ್ಟಿತ್ತಲ್ಲ. ನೀವು ಮಳಿ ಬಂದ್ರ, ಪ್ರವಾಹ ಬಂದ್ರ ಮನುಷ್ಯ ಇಂಜಿನಿಯರ್ ಕಟ್ಟಿದ ಮನಿ ಬಿದ್ದಾವ, ಆದ್ರ ಗುಬ್ಬಿಯ ಗೂಡು ಬಿತ್ತು ಅಂತ ಇತಿಹಾಸದೊಳಗ ಓದಿಲ್ಲ.
ಇದು ಮನಸ್ಸಿನ ಕಟ್ಟುವಿಕೆ. ಈಗ ತಾಯಂದಿರು ಇರ್ತಾರೆ, ನೀವು ನೋಡ್ರಿ ಮನ್ಯಾಗ, ಈ ಹರಕ್ ಬಟ್ಟಿ, ಹರಕ್ ಸೀರೆ, ಹರಕ್ ದೋತ್ರ ತಗೊಂಡು ತಗೊಂಡು ಅದಕ್ಕೆ ಚಂದ ಇಷ್ಟಿಷ್ಟ ಪೀಸ್ ಮಾಡಿ ಅದನ್ನು ಒಗೆಯುವುದಿಲ್ಲ, ಅದನ್ನು ಚಂದಂದು ಒಂದು ಕೌದಿ ತಯಾರು ಮಾಡ್ತಾರೆ. ಎಷ್ಟು ಕಲಾ ಐತಿ ನೋಡಿ. ವೇಸ್ಟಿನೊಳಗಿಂದ ಬೆಸ್ಟ್ ತೆಗೆಯುವ ಕಲಾ ಐತಲ್ಲ, ಇದು ಮನಸ್ಸಿನ ನಿರ್ಮಾಣ. ವೇಸ್ಟ್ ಅಂತ ಯಾವುದೇ ಇಲ್ಲ, ಏನು ವೇಸ್ಟ್ ಅಂತೀವಿ ಅದರೊಳಗೆ ಬೆಸ್ಟ್ ಆಫ್ the best ತೆಗಿಬೇಕು, ಇದು ಮನಸ್ಸಿನ ಕಲಾತ್ಮಕತೆ ಇದು ಅಷ್ಟೆ. ಅದೇ ಹರಕ್ ಸೀರೆ, ಅದೇ ಹದಕ್ ಹರಕ್ ಬಟ್ಟೆ ತಗೊಂಡು ತನ್ನ ತನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುವಿಗೆ ತಾಯಿ ಒಂದು ಕುಲಾಯಿ ಹೊಲಿತಲ್ಲ, ಎಷ್ಟು ಚಿತ್ರಕಾರನ ಚಿತ್ರದಂಗಿರ್ತೈತಿ, ಅದ್ಭುತವಾಗಿರ್ತೈತಿ. ಅದೇ ವೇಸ್ಟಿನೊಳಗಿಂದ ಇದು. ಅದಕ್ಕ ಈ ಮನಸ್ಸ ಚಂಚಲ ಐತಿ ಅಂತ ತಿಳ್ಕೊಂಡು ಎಲ್ಲರೇ ನಿಲ್ಲಿಸುವುದಲ್ಲ, ಎಲ್ಲಿ ನಿಲ್ಲಿಸಬೇಕು ಅಂತ ಗೊತ್ತಿರಬೇಕಿದು ಅಷ್ಟೇ. ಇದು ಎರಡನೆಯ ದೋಷ. ಮೂರನೆಯ ದೋಷ ಅಂದ್ರೆ ಸ್ವಲ್ಪ ಆವರಣ ದೋಷ ಮನಸ್ಸಿಗೆ. ಆವರಣ ದೋಷ ಅಂದ್ರೆ ಈ ಮನಸ್ಸಿನ ಮೇಲೆ ಒಂದಿಷ್ಟು ಹೊದಿಕೆ ಐತಿ. ಎದರ ಹೊದಿಕೆ ಅಂದ್ರ ಈ ಮನಸ್ಸಿನ ಮೇಲೆ ಎದರ ಹೊದಿಕೆ ಐತಿ ಅಂದ್ರೆ ಅಜ್ಞಾನದ ಸ್ವಲ್ಪ ಹೊದಿಕೆ ಐತಿ. ಈ ಅಜ್ಞಾನ ಏನು ಮಾಡ್ತೈತಿ ಅಂದ್ರ, ದೇವ್ರು ನನಗೆ ಈ ಭೂಮಿಗೆ ಯಾಕೆ ಕೊಟ್ಟು ಕಳಿಸ್ಯಾನ, ಈ ದೇಹದೊಳಗೆ ಈ ಜೀವ ಬಂತಲ್ಲ ಈ ಭೂಮಿಗೆ ಯಾಕೆ ಬಂತು, ಏನು ಮಾಡಬೇಕಾಗಿತ್ತು, ಏನು ಮಾಡಲಿಲ್ಲ, ಅದು ತಿಳ್ಕೋಬೇಕಷ್ಟೆ. ಇದು ನಾನಲ್ಲದ ವಸ್ತುವಿನ ಜೊತೆ ಸಂಬಂಧ ಮಾಡ್ಕೊಂತ, ನಾನು ಶ್ರೀಮಂತ, ನಾನು ಬಡವ, ನಾನು ವಾಚಸ್ಪತಿ, ನಾನು ವಿದ್ಯಾವಂತ, ನಾನು ಅಜ್ಞಾನಿ, ಈ ನಾನು ಅಂತ ಬರೆದು ಮುಂದೆ ಏನಾರ ಬರೀರಿ, ಅದು ಯಾವುದು ಇರುವಂಥದ್ದಲ್ಲ. ಅಜ್ಞಾನಿನೂ ಹೋಗ್ತಾನ, ಶ್ರೀಮಂತನೂ ಹೋಗ್ತಾನ, ಬಡವನು ಹೋಗ್ತಾನ, ಎಲ್ಲವೂ ಅಳಿದ ಮೇಲೆ ನಾನು ಅಂತ ಬರೆದು ಮುಂದೆ ಏನು ಬರೀತಿರಲ್ಲ, ನಾನು ಯಾವುದು ಅಂತೀನಿ ಅದು ನಾನಲ್ಲ, ಇದು ಜ್ಞಾನ. ನಾನು ಶ್ರೀಮಂತ, ನಾನು ಬಡವ, ನಾನು ವ್ಯಾಪಾರಿ, ಇವೆಲ್ಲವೂ ಅಲ್ಲ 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 ಅಂತ ಅಲ್ಲ ಗಳದವನೇ ಅಲ್ಲಮ ಪ್ರಭು ಆಗ್ತಾನವನು, ಅಲ್ಲಮ ಪ್ರಭು ಆಗ್ತಾನ. ಇದು ಎಲ್ಲವೂ ಅಲ್ಲಗಳಿದ ಮೇಲೆ ಉಳಿಯುವ ಆ ನಾನು ಇದೆಯಲ್ಲ, ಅದು ಸತ್ಯ. ನಾನು ಹುಟ್ಟಿನೊಂದಿಗೆ ನಾಮ ಬಂದಿಲ್ಲ, ರೂಪ ಬಂದಿಲ್ಲ, ಜಾತಿಗಳು ಬಂದಿಲ್ಲ, ಧರ್ಮಗಳು ಬಂದಿಲ್ಲ, ಸಂಬಂಧಗಳು ಬಂದಿಲ್ಲ. ಹುಟ್ಟಿ ಬಂದ ಮೇಲೆ ನಾವು ಈ ಜಾತಿಯವರು, ನಾವು ಆ ಧರ್ಮದವರು, ನಾವು ಇವ್ರ ಸಂಬಂಧಗಳು ಅಂತ ಹೋರಾಡ್ತೀಯಲ್ಲಪ್ಪ ಮನುಷ್ಯನೇ. ಒಂದು ಕ್ಷಣ ವಿಚಾರ ಮಾಡಿ ನೋಡು. ಹುಟ್ಟುವಾಗ ನಾವೀಗ ಅಂತೀವಿಲ್ಲ, ನಮ್ಮದು ಆ ಜಾತಿ ಬೇರೆ ಇದೆ, ಈ ಜಾತಿ ಬೇರೆ ಅಂತೀವಿ. ನಮಗ ಇದು ಒಂದು ಆರೋಪ ಮಾಡಿಕೊಂಡಿವಿ ಅಷ್ಟೆ. ನೀವು ನೋಡಿ, ಹುಟ್ಟುವಾಗ ಯಾರು ನರ್ಸ್ ನಮ್ಮನ್ನು ಹೆರಿಗೆ ಮಾಡಿಕೊಂಡು ಯಾವ ಜಾತಿಯವರಂತ ಗೊತ್ತಿಲ್ಲ. ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಯಾರು ನಮಗೆ ಕೊನೆಗೆ ಒಂದು ಗುಟಕ್ಕೆ ನೀರು ಹಾಕ್ತಾರ ಅನ್ನೋರು ಯಾವ ಜಾತಿಯವರು ಅಂತ ಗೊತ್ತಿಲ್ಲ. ಹುಟ್ಟಾಗಿಲ್ಲಾರ್ದ ಜಾತಿ, ಸಾಯುವಾಗಿಲ್ಲಾರ್ದ ಜಾತಿ ನಡಬರಕ್ಕೆ ಬಂದು ನಮ್ಮ ಮನುಷ್ಯ ಕುಲವನ್ನೇ ಹಾಳು ಮಾಡುತ್ತಲ್ಲ, ಇದು ಯಾವ ಜಾತಿ ಇದು?
ನಾನು ಬೇರೆಯವನಿರಬಹುದು, ನೀನು ಬೇರೆಯವನಿರಬಹುದು, ನೀನು ಪೂಜಿಸುವ ದೇವರು ಬೇರೆ ಇರಬಹುದು, ನಾನು ಪೂಜಿಸುವ ದೇವರು ಬೇರೆ ಇರಬಹುದು, ನೀನು ಜಗಲಿಯ ಮೇಲಿಟ್ಟ ದೇವರು ಭಿನ್ನ ಇರಬಹುದು, ನಾನು ಜಗಲಿಯ ಮೇಲಿಟ್ಟ ದೇವರು ಭಿನ್ನ ಇರಬಹುದು. ಆದರೆ ಇಬ್ಬರ ಜಗಲಿಯ ಮೇಲೆ ಇಟ್ಟು ಹಚ್ಚಿನ ದೀಪ ಹಚ್ಚಿನಲ್ಲ, ದೀಪದ ಬೆಳಕೇನಾದರೂ ಬೇರೆ ಐತೇನು ಹೇಳು? ಬೆಳಕು ಮಾತ್ರ ಒಂದೇ ಐತಲ್ಲ ಎಲ್ಲ ಬದಿಯಿಂದ. ಇದು ಸತ್ಯವನ್ನ ಅರಿತು ಬದುಕಬೇಕು ಮನುಷ್ಯ ಅಷ್ಟೇ. ಈ ಅಜ್ಞಾನದ ಆವರಣ ತುಂಬೈತಷ್ಟೆ ಮನುಷ್ಯ. ಇದು ಸ್ವಲ್ಪ ಸ್ವಚ್ಛ ಮಾಡಿಕೊಳ್ಳುವುದು. ಏನು ಸ್ವಚ್ಛ ಆಗಬೇಕು ಅಂದ್ರ ಮನಸ್ಸು ಸ್ವಚ್ಛ ಆಗಬೇಕು, ದೇಶ ಸ್ವಚ್ಛ ಆಗಬೇಕು, ಊರು ಸ್ವಚ್ಛ ಆಗಬೇಕು, ಮನಿ ಸ್ವಚ್ಛ ಆಗಬೇಕು, ನಮ್ಮ ಮನಸ್ಸುಗಳು ಸ್ವಚ್ಛ ಆಗಬೇಕು. ಇದು ಸ್ವಚ್ಛ. ಹಿಂದೆಲ್ಲ ಏನಂತಿದ್ರು ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ನೈನ್ಟೀನ್ ಫಾರ್ಟಿ ಟು ಅಲ್ಲ, ಕ್ವಿಟ್ ಇಂಡಿಯಾ ಅಂತಿದ್ರು. ಅವಾಗೇನಿತ್ತು ಸ್ವಾತಂತ್ರ್ಯ ಬರುವುದಕ್ಕಿಂತ ಮೊದಲ ಅವಾಗೊಂದು ಘೋಷಣೆ ಇತ್ತು, ಏನು ಅಂದ್ರೆ ಕ್ವಿಟ್ ಇಂಡಿಯಾ. ಈಗ ಸ್ವತಂತ್ರ ಸಿಕ್ಕೈತಲ್ಲ, ಈಗ ಕ್ವಿಟ್ ಇಂಡಿಯಾ ಅಲ್ಲ, ಈಗ ಕ್ಲೀನ್ ಇಂಡಿಯಾ, ಗ್ರೀನ್ ಇಂಡಿಯಾ ಅದು ಬಳಸ್ಕೋಬೇಕು ನಾವೆಲ್ಲ. ಈಗ ಸ್ವಚ್ಛ ಭಾರತ ಇರಬೇಕು, ಸ್ವಚ್ಛ ಇರಬೇಕು. ಅವಾಗ ಸತ್ಯಮೇವ ಜಯತೆ. ಅವಾಗ ಹಿಂದೇನಿತ್ತು ಸತ್ಯಮೇವ ಜಯತೆ, ಈಗ ಸ್ವಚ್ಛಮೇವ ಜಯತೆ. ಈಗ ಸ್ವಚ್ಛವೇ ದೇವರು, ಅದೇ ಜಯ ಸಿಗ್ತೈತೆ ಅಷ್ಟೆ. ನೋಡಿ, ನೀವೆಲ್ಲ ಇವತ್ತು ನಿನ್ನೆ ಪಾದಯಾತ್ರೆ ಮಾಡಿದ್ರೆ ನಿಮ್ಮ ಊರೊಳಗೆ ಎಷ್ಟು ಸ್ವಚ್ಛ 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 ರಂಗೋಲಿ ಬರೆದು ಬಿಡಿಸಿದ್ರಿ ನೀವು ಊರಾಗ. ಇದೇ ನಿಮ್ಮ ನಾಡಿನೊಳಗ ಅಭಂಗಗಳನ್ನು ಬರೆದ ಕೈಗಳು ಅದಾವ. ಅವರಿಗೆ ಜ್ಞಾನ ಇತ್ತು, ಇದೇ ಹೃದಯದಿಂದ ಬಂದ ಅಕ್ಷರ ಅಭಂಗ ಆಗಿತ್ತು. ನಿಮಗೆ ಅಕ್ಷರ ಗೊತ್ತಿರಲಿಕ್ಕಲ್ಲ, ನಿಮ್ಮ ಹೃದಯವೇ ರಂಗೋಲಿಯೊಳಗೆ ಹೂವಾಗಿ ಬಿಡಿಸಿದ್ರಲ್ಲ ಬರುವವರಿಗೆಲ್ಲ. ಇದು ಅದ್ಭುತವಿದೆ. ಏನು ವಚನ ರಾಮಾಯಣ ಬರೆದ ಕೈಗಳಷ್ಟೇ ಶ್ರೇಷ್ಠ ಅಂತಲ್ಲ, ನಮ್ಮ ಊರಿಗೆ ಎಲ್ಲರೂ ಬರಬೇಕು ಅಂತ ತಿಳ್ಕೊಂಡು ಸ್ವಚ್ಛ ಮನಸ್ಸಿನಿಂದ ರಂಗೋಲಿ ಬಿಡಿಸಿ ಸ್ವಾಗತಿಸಿದ ಕೈಗಳದವಲ್ಲ, ಅವು ರಾಮಾಯಣ ಮಹಾಭಾರತ ಬರೆದ ಕೈಗಳಷ್ಟೇ ಪವಿತ್ರ. ಇದು ಸ್ವಚ್ಛ ಭಾರತ, ಸ್ವಚ್ಛವಾಗಿರಬೇಕಷ್ಟೇ. ಮನಸ್ಸು ಸ್ವಚ್ಛ ಆಗಬೇಕು, ಊರು ಸ್ವಚ್ಛ ಆಗಬೇಕು, ದೇಶ ಸ್ವಚ್ಛ ಆಗಬೇಕು. ಹೌದು, ನಮಗೂ ಅನಿಸ್ತೈತ್ರಿ ಈ ಮನಸ್ಸು ಸ್ವಚ್ಛ ಮಾಡ್ಕೋಬೇಕಂತ. ಯಾರಿಗಿಲ್ಲ ಹೇಳಿ, ಎಲ್ಲರಿಗೆ ಐತಿ ಖರೆ. ಇದು ಹ್ಯಾಂಗ ಸ್ವಚ್ಛ ಮಾಡ್ಕೋಬೇಕು? ದೇಹರ ಕಣ್ಣಿಗೆ ಕಾಣತೈತಿ, ಇದಕ್ಕೊಂದು ರೂಪ ಐತಿ, ಬಣ್ಣ ಐತಿ.